ಮನುಷ್ಯನಲ್ಲಿರ್ತಕ್ಕಂಥ ಬಯಕೆ, ಮನುಷ್ಯನಲ್ಲಿರ್ತಕ್ಕಂಥ ಕನಸು, ಮನುಷ್ಯನಿಗಿರ್ತಕ್ಕಂಥ ಆಸಕ್ತಿ ಅವನನ್ನ ತಾನ್ ಏನಾಗ್ತಾನೋ ಅದನ್ನು ಮಾಡುತ್ತೆ. ಒಬ್ಬ ವ್ಯಕ್ತಿಗೆ ಈಗ ಜಸ್ಟ್ ಆ ಮಕ್ಕಳ ನಿರೂಪಣೆ, ನಮ್ಮ ಬಗ್ಗೆ ಕೊಟ್ಟ ಅವರು ಇಂಟ್ರಡಕ್ಷನ್, ಫಸ್ಟ್ ಮತ್ತು ಸೆಕೆಂಡ್ ಕ್ಲಾಸ್ 5, 6 ಅಥವಾ 7 ವರ್ಷದ ಮಕ್ಕಳಿಗೆ ಇವತ್ತು ಏನ್ ಕನಸು ಕಾಣ್ತಾರೋ ಮುಂದೆ ಅದೇ ಆಗ್ತಾರೆ. ಅದಕ್ಕೆ ನಾವೆಲ್ಲರೂ ಉದಾಹರಣೆ, ಪೋಷಕರಾಗಿ ನೀವು, ಹಿರಿಯರಾಗಿ ಉಳಿದೆಲ್ಲವರು. ಸೊ ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ಇತ್ತೀಚೆಗೆ ನಮ್ಮ ಪೋಷಕರಲ್ಲಿ ಅಥವಾ ನಮ್ಮಲ್ಲಿ ಒಂದು ಮನೋಭಾವನೆ ಏನಿದೆ ಮಕ್ಕಳ ಬೆಳವಣಿಗೆಯ ಬಗ್ಗೆ ಅಂತಂದ್ರೆ, ಒಂದು ಒಳ್ಳೆ ಸ್ಕೂಲು, ಯುನೈಟೆಡ್ ಅಕಾಡೆಮಿ ಅಂತ ಒಂದು ಸ್ಕೂಲನ್ನ ನೋಡಿ ಸ್ಕೂಲ್ಗೆ ಸೇರಿಸೋದು, ಕೊಟ್ಟಂತ ಹೋಮ್ವರ್ಕ್ ಅನ್ನ ಪ್ರತಿನಿತ್ಯ ತಪ್ಪದೆ ಸಮಯ ಎಷ್ಟಾದ್ರೂ ಕೂಡ ಅದನ್ನು ಮಾಡಿಸೋದು, ಒಂದು ಟ್ಯೂಷನ್ ಹಾಕ್ಸೋದು, ಅದು ನಮ್ಮ ಜವಾಬ್ದಾರಿ ಅಂತ ನಾವು ಅತಿ ಚಾಚೂ ತಪ್ಪದೆ ಆ ಕೆಲಸವನ್ನ ಮಾಡ್ತೇವೆ. ಆದ್ರೆ ಅತಿ ಅವಶ್ಯಕವಾಗಿ ಆಗ್ಬೇಕಾದ ಕೆಲಸ ಏನಂತಂದ್ರೆ, ಮನುಷ್ಯನಿಗೆ ಬರೀ ಸುಶಿಕ್ಷಿತನಾದ್ರೆ ಸಾಲದು, ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬೆಳಿಬೇಕು. ಅದಕ್ಕೆ ಅಗತ್ಯವಾದಂತ ಪೂರಕ ಎಲ್ಲಾ ಅಂಶಗಳನ್ನು ಕೂಡ ಯುನೈಟೆಡ್ ಅಕಾಡೆಮಿ ಕೊಡುತ್ತೆ ಅಂತ ಹೇಳಿ ಅದರ ಸಂಸ್ಥಾಪಕರು ನನಗೆ ಹೇಳ್ತಾ ಇದ್ರು. ಆದ್ರೂ ಕೂಡ ಹಿರಿಯರಾಗಿ, ಪೋಷಕರಾಗಿ ನಾವು ಬಹಳಷ್ಟು ಸಾರಿ ನಮ್ಮ ಮಕ್ಕಳು ತಪ್ಪು ಮಾಡಿದಾಗಲೇ ನಮಗದು ಗಮನಕ್ಕೆ ಬರುತ್ತದೆ. ಯಾವತ್ತೋ ಒಂದು ದಿನ ಎಲ್ಲೋ ಸಿಕ್ಕಾಗ್ಲೇ ನಮಗೆ ಅನ್ಸುತ್ತೆ, ಈ ನನ್ನ ಮಗ ಅಥವಾ ನನ್ನ ಮಗಳು ಈ ತಪ್ಪು ಮಾಡ್ತಿದ್ದಾಳೆ ಅಂತ. ಆ ಕಾರಣಕ್ಕೆ ಪ್ರತಿನಿತ್ಯದ ಅವರ ಬೆಳವಣಿಗೆಯನ್ನ ನಾವು ಗಮನಿಸಬೇಕು. ಸೂಕ್ಷ್ಮತೆಯಿಂದ ಒಳ್ಳೆ ಪ್ರಯೋಜಕ ಪ್ರಜೆಗಳಾಗಿ ಅವರು ಬೆಳೆಯುವತ್ತ ನಾವು ಲಕ್ಷ್ಯ ಕೊಡಬೇಕು ಅನ್ನೋದು ನಮ್ಮ ಭಾವನೆ. ಒಳ್ಳೆ ಪ್ರಜೆಗಳಾಗಿ ಬೆಳಿಬೇಕಾದ್ರೆ ನಮಗೇನು ಅತಿ ಯಾವುದೋ ಒಂದು ವಿಶ್ವವಿದ್ಯಾಲಯದಲ್ಲಿ ಪ್ರತ್ಯೇಕವಾದ ವಿದ್ಯಾರ್ಹತೆ ಅಥವಾ ಬಹಳಷ್ಟು ಜ್ಞಾನದ ಅಗತ್ಯತೆ ಇಲ್ಲ. ಜಗತ್ತಿನ ಇತಿಹಾಸದಲ್ಲಿ ಸಾಧಕರ ಎಲ್ಲಾ ಹೆಸರನ್ನ ಒಂದ್ಸಾರಿ ನಾವು ನೋಡಿದ್ರೆ, ಯಾವುದೇ ದೇಶ ಇರಲಿ, ಯಾವುದೇ ಜನಾಂಗ ಇರಲಿ, ಯಾವುದೇ ಧರ್ಮದವರಿರಲಿ, ಅವರ ಬದುಕಿದ ಬದುಕನ್ನ ಮಕ್ಕಳಿಗೆ ಹೇಳ್ಕೊಟ್ರೆ ಸಾಕು. ಬುದ್ಧ ಹೇಗಾದ, ಬಸವ ಹೇಗ್ ರೂಪುಗೊಂಡ, ಕಿತ್ತೂರು ರಾಣಿ ಚೆನ್ನಮ್ಮ ಹೇಗಿದ್ಲು, ಸಂಗೊಳ್ಳಿ ರಾಯಣ್ಣ ಹೇಗಾದ, ಹಕ್ಕ ಬುಕ್ಕ ರಾಷ್ಟ್ರವನ್ನ ಹೇಗೆ ಕಟ್ಟಿದ್ರು, ಈ ಎಲ್ಲಾ ಕತೆಗಳನ್ನ ಮೊದಲು ನಮಗ್ ಗೊತ್ತಿರ್ಬೇಕು. ಒಬ್ಬ ಮನುಷ್ಯನಾಗಿ ಬೆಳೆಯಲಿಕ್ಕೆ IAS ಆಗ್ಲಿ, ನಮ್ಮ ಹುಡುಗ ಹೇಳ್ತಾ ಇದ್ದ ಏನಾಗ್ತೀಯಪ್ಪ ಅಂದ ತಕ್ಷಣ ನಾನು DC ಆಗ್ತೀನಿ ಸರ್.
2500 ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ರು ವರ್ಷಕ್ಕೆ ಒಂದು ಬ್ಯಾಚಲ್ಲಿ ಒಬ್ಬೊಬ್ಬ DC, ಒಬ್ಬ SP ಬಂದ್ರು ಕೂಡ ಯುನೈಟೆಡ್ ಅಕಾಡೆಮಿಯನ್ನ ಅಷ್ಟೊಂದು ಕಾಳಜಿಪೂರ್ವಕವಾಗಿ ಅವರು ಸಾಕಿರೋದು, ಇಷ್ಟೊಂದು ಪ್ರೀತಿಯಿಂದ ತಾವೆಲ್ಲ ಬಂದು ಕೂತಿರೋದು ಸಾರ್ಥಕ ಆಗುತ್ತೆ. ಅದರ ಜೊತೆಗೆ ಒಂದು ವೇಳೆ ಅವರ IAS IPS ಆಗದೆ ಹೋದ್ರೂ ಕೂಡ ಅವರು ಆಯ್ದುಕೊಂಡ ವೃತ್ತಿಯಲ್ಲಿ, ಆಯ್ದುಕೊಂಡ ಬದುಕಿನಲ್ಲಿ the best ಅವರಾಗಬೇಕು. ಅದಕ್ಕೆ ಉದಾಹರಣೆ ನಮ್ಮೆದುರುಗಡೆ ಸಾಕಷ್ಟಿದೆ. ಅವರು ಕಲಿಯುವ ಪಾಠ, ಕಲಿಯುವ ಸಂಸ್ಕೃತಿಯಿಂದ ಪ್ರತಿನಿತ್ಯದ ಬದುಕಲ್ಲಿ ಅವರು ಅಳವಡಿಸಿಕೊಳ್ಳುವಂತಾಗಬೇಕು. ಪೋಷಕರಿಗೆ ಯಾಕೆ ಅದು ಅತಿ ಅಗತ್ಯ ಅಂತಂದ್ರೆ, ಇವತ್ತು ಎಲ್ಲಾ ತತ್ವಾದರ್ಶಗಳನ್ನ, ಬಸವಣ್ಣನ ವಚನವನ್ನ, ಕನಕ ಪುರಂದರರ ಕೀರ್ತನೆಗಳನ್ನ, ಮಹಾನ್ ವ್ಯಕ್ತಿಗಳು ಮಹಾತ್ಮ ಗಾಂಧೀಜಿಯ ಸತ್ಯ ಮತ್ತು ಅಹಿಂಸೆಯ ಕಲ್ಪನೆಯನ್ನ, ಸ್ವಾಮಿ ವಿವೇಕಾನಂದನ ರಾಷ್ಟ್ರಭಕ್ತಿಯ ಕಲ್ಪನೆಯನ್ನ ಕೇವಲ ಕೆಲವೇ ಕೆಲವು ಜನರಿಗೆ ನಾವು ಸೀಮಿತ ಮಾಡಿದೀವಿ. ಅವರು ಹುಟ್ಟಹಬ್ಬನ ಮಾಡ್ತೀವಿ, ಪ್ರತಿಯೊಂದನ್ನು ಮಾಡ್ತೀವಿ. ಪ್ರತಿ ಮನೆಯಲ್ಲೂ ಕೂಡ ನಾವು ಪೊಲೀಸ್ ಇಲಾಖೆಯಲ್ಲಿ ಇರುವುದರಿಂದ ನಮ್ಮ ಹತ್ರ ಬಹಳಷ್ಟು ಸಮಸ್ಯೆಗಳು ಬರುವುದರಿಂದ ಒಂದನ್ನ ಅತಿ ನಂಬಿಕೆಯಿಂದ ನಾವು ಹೇಳ್ತೀವಿ. ಬಹಳ ಸುಶಿಕ್ಷಿತ ಕುಟುಂಬಗಳಲ್ಲೂ ಕೂಡ ಪ್ರತಿಯೊಬ್ಬರು ಇವತ್ತು ಸೆರೆವಾಸ ಸೆಲ್ಗಳಲ್ಲಿದ್ದೀವಿ ನಾವು. ಕಂಪಾರ್ಟ್ಮೆಂಟ್ ಮನೆಯಲ್ಲಿ ಒಂದೇ ಮನೆಯಲ್ಲಿ 6-5 ಜನ ವಾಸ ಮಾಡ್ತಿದ್ರು ಕೂಡ ನಮ್ಮ ಮನೆಯಲ್ಲಿ ಸಪರೇಟ್ ಕೋಣೆಗಳಿದೆ, ಅಪಾರ್ಟ್ಮೆಂಟ್ಗಳಿದೆ, ಸರಳಿಗಳಿಲ್ಲ ಅಷ್ಟೇ. ಆ ದಿಶೆಯಲ್ಲಿ ನಮಗಿರ್ತಕ್ಕಂಥ ಎಲ್ಲ ಹಿರಿಯರ ಬಗ್ಗೆ ಗೌರವ ಆಗಿರ್ಲಿ, ಉಳಿದಂಥದ್ದು ಮೌಲ್ಯ ಕುಸಿತಾ ಇರೋದು ನಮ್ಮ ನಿಮ್ಮೆಲ್ಲರ ಗಮನಕ್ಕಿದೆ. ನಮ್ಮ ಮಕ್ಕಳು ಅವರು ಬೆಳೆದಾದ ಮೇಲೆ ಕಲಿತ ಪಾಠದಿಂದ ಅದನ್ನ ಮಾಡದಿರ್ಲಿ. The best software engineer ಆಗಿ ಫಾರಿನ್ ರಿಟರ್ನ್ ಆಗಿ ಬಂದ ಮೇಲೆ ಸ್ವಂತ ತಂದೆ ತಾಯಿಗಳಿಗೆ ನಾವು ಮರ್ಯಾದೆಯನ್ನ ಕೊಡದೆ ಹೋದರೆ ಪಡೆದ ಶಿಕ್ಷಣ, ಅಮೆರಿಕದ ಉದ್ಯೋಗ ವ್ಯರ್ಥ. ಒಂದು ವೇಳೆ IAS IPS ಆಗಿಬಿಟ್ಟು AC ಅಥವಾ ನಮ್ಗೆ ಕೊಟ್ಟಿರ್ತಕ್ಕಂಥ ಕಾರು ಬಂಗ್ಲೆದಲ್ಲಿ ನಾವು ಇದ್ದೂ ಕೂಡ ಕಟ್ಟ ಕಡೆಯ ಮನುಷ್ಯನಿಗೆ ಯಾವ ಉದ್ದೇಶಕ್ಕಾಗಿ ನಾವು ನೌಕರಿಗೆ ಸೇರಿದೀವೋ ಅದನ್ನ ಮರೆತು ಬಡವರ ಬಗ್ಗೆ ಅನುಕಂಪ, ಕನಿಕರ, ನಿರ್ಗತಿಕರ ಬಗ್ಗೆ, ಹಿಂದುಳಿದವರ ಬಗ್ಗೆ ನನಗೆ ಒಂದ್ ವೇಳೆ ಅಂತಃಕರಣ ಅಥವಾ ಕಾಳಜಿ ಇರದೆ ಹೋಗಿದ್ರೆ ನಾನು IAS IPS ಆಗಿದ್ದು ವ್ಯರ್ಥ. ಅಷ್ಟೇ ಅಲ್ಲ, ಇಲ್ಲಿಂದ ಶಿಕ್ಷಣ ಪಡೆದವರೆಲ್ಲ ಮುಂದೆ ಒಂದ್ ವೇಳೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಅತ್ಯುತ್ತಮ ವ್ಯಾಪಾರಸ್ಥರಾದ ಮೇಲೂ ಕೂಡ ತಾನು ಗಳಿಸಿದ ಹಣದಲ್ಲಿ ಅಗತ್ಯವಿರುವವರಿಗೆ ಕೈ ಎತ್ತಿ ಕೊಡ್ತಕ್ಕಂಥ ದಾನದ ಗುಣ ಬರದೆ ಹೋದ್ರೆ ಅವರು ಎಷ್ಟೇ ಅತ್ಯುತ್ತಮ ಪ್ರಖ್ಯಾತ ಹೊಂದಿದ ಉದ್ಯಮಿಯಾದರೂ ಕೂಡ ಅದು ವ್ಯರ್ಥ. ಸೊ ಆ ಕಾರಣಕ್ಕೆ ಪಡೆದ ಶಿಕ್ಷಣ, ಕಲಿತ ತತ್ವ, ಒಳ್ಳೆ ಅಂಶಗಳನ್ನ ಪ್ರತಿನಿತ್ಯ ಬಳಸುವಂತಾಗ್ಲಿ.
ನಮಗೆ ಕುವೆಂಪು ಎಷ್ಟು ಜನರಿಗೆ ಗೊತ್ತಿಲ್ಲ, ರಾಷ್ಟ್ರಕವಿ ಎಲ್ಲರಿಗೂ ಗೊತ್ತು. ಮಹಾತ್ಮ ಗಾಂಧಿ ಎಷ್ಟು ಜನರಿಗೆ ಗೊತ್ತಿಲ್ಲ, ನಮ್ಮೆಲ್ಲರಿಗೂ ಗೊತ್ತು. ಸೊ ಸ್ವಾಮಿ ವಿವೇಕಾನಂದ ಎಷ್ಟು ಜನರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ತ್ಯಾಗ ಮಾಡುವುದನ್ನ, ದೇಶ ಪ್ರೇಮವನ್ನ, ಪ್ರತಿಯೊಂದನ್ನು ಕೂಡ ಕೆಲವೇ ಕೆಲವು ಜನ, ಅದು ಕೇವಲ ಸೈನಿಕರಿಗೆ ಮಾತ್ರ ಸೀಮಿತ, ಗುಂಡು ತಿನ್ನೋದು ಅಂದ್ರೆ ಪೊಲೀಸರಿಗೆ ಮಾತ್ರ ಸೀಮಿತ ಅಂತ ನಾವು ಅನ್ಕೊಳ್ತೀವಿ. ಯಾವ ನಾಗರಿಕ ಇವತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತ ಹೇಳಿ ಒಬ್ಬ PSI ನನ್ನ ಜೊತೆ ಕೆಲಸ ಮಾಡಿದವರು ಸಾವು ಬದುಕಿನ ಮಧ್ಯೆ ಹೈದರಾಬಾದಲ್ಲಿ ತಲೆಗೆ ಬುಲೆಟ್ ತಗಲಿದೆ, ಬಿದ್ದಿದ್ದಾರೆ. ಪೊಲೀಸ್ ಇಲಾಖೆ ಬಗ್ಗೆ ಬಹಳಷ್ಟು ಆರೋಪ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿ ಸಮಾಜವನ್ನ ಸುಸ್ಥಿತಿಯಲ್ಲಿಡಲಿಕ್ಕೆ ಗುಂಡು ತಿಂತಾರೆ, ತಿನ್ನೋರಿಬ್ರೆ, ಗಡಿಯಲ್ಲಿ ಸೈನಿಕ, ನಾಡಲ್ಲಿ ಪೊಲೀಸ್. ಸೊ ಆ ಕಾರಣಕ್ಕೆ ಸೇವಾ ಮನೋಭಾವ ಅನ್ನೋದು ಮಕ್ಕಳನ್ನ ಬೆಳೆಸಬೇಕಾದ್ರೆ, ಒಂದು ವೇಳೆ ಮಹಾತ್ಮ ಗಾಂಧೀಜಿಯ ಹೋಮ್ವರ್ಕ್ ಅನ್ನ ನೀವು ಅವ್ರಿಗೆ ಮಾಡಿಕೊಟ್ಟಾದ್ರೆ ಮರುದಿನದಿಂದ ಮಹಾತ್ಮ ಗಾಂಧೀಜಿಯ ಕೆಲವೇ ಕೆಲವು ಅಂಶಗಳಾದ್ರೂ ನಮ್ಮ ಮಕ್ಕಳಲ್ಲಿ ನಾವು ನೋಡುವಂತಾಗ್ಬೇಕು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅನ್ನೋ ಬಸವಣ್ಣನ ವಚನವನ್ನ ಮಗು ಹೇಳಿದ್ದೇ ಆದ್ರೆ ಅದನ್ನ ತನ್ನ ಪ್ರತಿನಿತ್ಯದ ಅಂಶದಲ್ಲಿ, ಪ್ರತಿನಿತ್ಯದ ಬದುಕಲ್ಲಿ ಮಗುಗೆ ಅದನ್ನ ಸ್ಪಷ್ಟವಾಗಿ ಹೇಳಿಕೊಟ್ಟು ಅದನ್ನ ಪಾಲಿಸುವಂತೆ ನಾವು ಮಾಡಬೇಕು. ನಮ್ಮ ಸಂಸ್ಕೃತಿ ಇರ್ತಕ್ಕಂಥ ಇತಿಹಾಸವನ್ನ ಅವರು ಓದ್ಬೇಕಾದ್ರೆ ಕೇವಲ ಅಂಕಗಳಿಕೆ ಅಷ್ಟೇ ಅಲ್ಲ, ಹೋಮ್ವರ್ಕ್ ಮಾಡ್ಲಿಕ್ಕೆ ಅಲ್ಲ, ಆ ಚರಿತ್ರೆಗಳನ್ನ ಅವರಿಗೆ ಕಲಿಸುವ ಉದ್ದೇಶ, ಅವರೆಲ್ಲರಿಗೂ ಆ ಪಾಠವನ್ನ ಇಟ್ಟಿರುವ ಉದ್ದೇಶ, ಮಹಾತ್ಮ ಗಾಂಧೀಜಿಯ ಬದುಕನ್ನ ಅವರಿಗೆ ಹೇಳಿಕೊಡುವ ಉದ್ದೇಶ, ಸ್ವಾಮಿ ವಿವೇಕಾನಂದನ ಜೀವನ ಚರಿತ್ರೆಯನ್ನ, ಅವರ ರಾಷ್ಟ್ರ ಕಲ್ಪನೆಯನ್ನ ಹೇಳುವ ಉದ್ದೇಶ, ಅದೆಲ್ಲ ಅವರೂ ಕೂಡ ಅವರಂತೆ ಆಗಲಿ, ರಾಷ್ಟ್ರಕ್ಕೋಸ್ಕರ, ತಾವು ಬೆಳೆದ ನಾಡಿಗೋಸ್ಕರ ಅದೇ ದಿಶೆಯಲ್ಲಿ ಕಾಣಿಕೆಗಳನ್ನ ಕೊಡಲಿ, ಹಾಗೆ ಕನಸನ್ನ ಕಾಣ್ಲಿ, ಅವರಲ್ಲೂ ಇವರೊಬ್ಬರ ಆಗ್ಲಿ ಅಂತ. ಕೇವಲ ಅಂಕ ಗಳಿಕೆಗಲ್ಲ, ಬಾಯ್ಹಾಟ್ ಮಾಡ್ಲಿಕ್ಕಲ್ಲ, ಭಾಷಣವನ್ನ ಮಾಡ್ಲಿಕ್ಕಲ್ಲ. ಸೊ ಆ ದೃಷ್ಟಿಯಿಂದ ಅರೆಹಳ್ಳಿಯಲ್ಲಿ ಒಂದು ಘಟನೆ ರಿಪೋರ್ಟ್ ಆಗಿದೆ. 2 ದಿವಸದ ಯಾರಾದ್ರೂ ಪತ್ರಿಕಾ ಮಿತ್ರರಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಬ್ಬ 14 ವರ್ಷದ ಹುಡುಗಿ ವಿಷ ಕುಡಿದ್ಲು. 14 ವರ್ಷದ 9ನೇ ತರಗತಿಯಲ್ಲಿ ಓದ್ತಕ್ಕಂಥ, ಮಲ್ನಾಡ್ ಶಾಲೆಯಲ್ಲಿ ಓದ್ತಕ್ಕಂಥ ಹುಡುಗಿ ಪತ್ರಿಕೆಯಲ್ಲಿ ಬಂದಿದೆ, ವಿಷ ಕುಡಿದ್ಲು. ನನ್ನ ಒಂದೇ ಒಂದು ಪ್ರಶ್ನೆ ಎಲ್ಲಾ ಪೋಷಕರಿಗೂ ಶಿಕ್ಷಕರಿಗೂ, ನಾವು ಈ ಕೊಡುವ ಶಿಕ್ಷಣದಿಂದ ಯಾರು ಉದ್ಯೋಗ ತಗೊಳ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಬದುಕನ್ನ ಹುಟ್ಟಿದ ಮೇಲೆ ಸಾಮಾನ್ಯವಾದ ಒಂದು ಬದುಕನ್ನ, ಸಾವನ್ನ ಗೆಲ್ಲುವ ಅಥವಾ ಸಾವನ್ನ ಎದುರಿಸುವ, ನೀಟಾಗಿ ನಾನು ಬದುಕಬಲ್ಲೆ ಎನ್ನುವ ಆತ್ಮವಿಶ್ವಾಸವನ್ನೇ ತುಂಬದೆ ಹೋದರೆ ಶಿಕ್ಷಣ, ಯಾವುದೇ ಸಮಸ್ಯೆ ಬಂದರೂ ನಾವು ಎದುರಿಸಬಹುದು ಅನ್ನೋ ಆತ್ಮವಿಶ್ವಾಸವನ್ನ ಶಿಕ್ಷಕರು ತುಂಬದೆ ಹೋದಲ್ಲಿ, ನಾವು ಕಲಿಯುವ ಪಾಠ ತುಂಬದೆ ಹೋದಲ್ಲಿ ಆ ಏನ್ ಕಲಿತ್ರೆ ಏನು ಪ್ರಯೋಜನ? ಸೆಕೆಂಡ್ PUCಯಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಫೇಲ್ ಆಯಿತು ಅಂದ್ರೆ ಆತ್ಮಹತ್ಯೆ ನಾವು ಮಾಡಿಕೊಳ್ಳುವುದಾದ್ರೆ ಆ ಶಿಕ್ಷಣ ಕಲಿತು ಏನು ಪ್ರಯೋಜನ? ಸೊ ಆ ಕಾರಣಕ್ಕಾಗಿ ಪ್ರತಿ ಪಾಠಕ್ಕೂ ಕೂಡ ತನ್ನದೇ ಆದ ಉದ್ದೇಶ ಇದೆ. ನಾನು ಪ್ರಶ್ನಿಸದೆ ಯಾವುದೇ ವಸ್ತುವನ್ನು ಇದುವರೆಗೂ ಲೈಫಲ್ಲಿ ಎಕ್ಸೆಪ್ಟ್ ಮಾಡಲಿಲ್ಲ.
A plus B whole square is equal to ಅಂದ ತಕ್ಷಣವೇ ಜಿ ಜಿ ಚವಡಿ ನನಗೆ ಕಲಿಸಿದ ಶಿಕ್ಷಕರು, ನಾನು ಕೇಳಿದ್ದೆ, A plus B whole square is equal to A square plus B square plus 2ab. ಯಾಕೆ ಮೇಡಮ್ ಅದು ಯಾಕೆ ಹಾಗೆ, ಅದೇ ಯಾಕೆ ಹಾಗೆ, ಹಾಗೆ ಯಾಕೆ ಅದು ಇರ್ಬೇಕು? ಆ ಸೂತ್ರ E is equal to MC square ನನಗೆ ಬಿಡಿಸಿ ಹೇಳಿ. ಐನ್ಸ್ಟೀನ್ನಿಗೆ ಅದನ್ನ ಅವನು ಕಂಡು ಹಿಡ್ದ ಅನ್ನೋದಾದ್ರೆ, ಗುರುತ್ವಾಕರ್ಷಣೆಯನ್ನ ಅವರು ಕಂಡು ಹಿಡಿದ್ರು ಅನ್ನೋದಾದ್ರೆ, ಐಸಾಕ್ ನ್ಯೂಟನ್ ಅದು ಹೇಗೆ ಕಂಡು ಹಿಡ್ದ, ಅವನಿಗೆ ಕೊಟ್ಟ ಶಿಕ್ಷಣ ಹೇಗಿತ್ತು? ಒಂದು ನೊಬೆಲ್ ಪ್ರಶಸ್ತಿಯನ್ನ ಮೇಡಮ್ ಕ್ಯೂರಿ ತಗೊಂಡ್ರು ಅಂದ್ರೆ ಅದು ನೊಬೆಲ್ ಪ್ರಶಸ್ತಿ ಅಂದ್ರೆ ಏನು, ಅನ್ವೇಷಣೆ ಅಂದ್ರೆ ಏನು, ಸಂಶೋಧನೆ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡ್ತಿದ್ವಿ. ಯಾವಾಗ ಪ್ರಶ್ನಿಸುವ ಗುಣ ಪೋಷಕರಲ್ಲಿ ಪ್ರಥಮವಾಗಿ ವಿದ್ಯಾರ್ಥಿಗಳಲ್ಲಿ ಬರುತ್ತೋ, ಹೇಳಿಕೊಡುವ ಪ್ರತಿ ಪಾಠವನ್ನ, ಚರಿತ್ರೆಯನ್ನ, ಇದನ್ನ ನಾನು ನಿನಗೆ ಹೇಳುವ ಉದ್ದೇಶ ಇದು, ಇವರ ಬದುಕದ ಹಾದಿ ಹೀಗಿತ್ತು, ಆ ಕಾರಣಕ್ಕಾಗಿ ನೀನೂ ಹೀಗೆ ಬದುಕಲಿ ಅನ್ನೋದು ನನ್ನ ಕನಸು, ನೀನೂ ಕೂಡ ಹೀಗಾಗ್ಲಿ ಅನ್ನೋದು ನನ್ನ ಆಸೆ ಅನ್ನೋ ಪ್ರತಿ ಒಂದೊಂದು ಪಾಠ, ಒಂದು ಒಳ್ಳೆಯ ಗುಣವನ್ನ ಪ್ರತಿ ದಿವಸ ಒಂದೊಂದು ಹೇಳಿದ್ದಾದ್ರೆ ಮಗು ನಾವು ಕಂಡಂತೆ ಆಗುತ್ತೆ. ನಾವು ಏನ್ ಆಸೆ ಇಟ್ಕೊಳ್ತೀವೋ, ಏನ್ ಕನಸನ್ನ ಕಾಣ್ತೀವೋ ಹಾಗಾಗತ್ತೆ. ಒಂದು ಸಾರಿ ಇತಿಹಾಸ ಇತಿಹಾಸ ಅಂತ ಪದೇ ಪದೇ ನಾನು ಯಾಕೆ ಹೇಳ್ತೀನಿ ಪೋಷಕರಿಗೆ ಅಂದ್ರೆ, ಇತಿಹಾಸ ಅಥವಾ ಜಗತ್ತಿನ ಇತಿಹಾಸ ಅನ್ನೋದು ಕೆಲವೇ ಕೆಲವು ಬೆರಳೆಣಿಕೆಯ ಸಾಧಕ ವ್ಯಕ್ತಿಗಳ ಇತಿಹಾಸ ಅದು. ಐನ್ಸ್ಟೀನನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಮಹಾತ್ಮ ಗಾಂಧೀಜಿಯವರ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಮಹಾತ್ಮ ಗೌತಮ್ ಬುದ್ಧನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು, ಬಸವಣ್ಣನ ಕಾಲಕ್ಕೆ ಸಾವಿರಾರು ಜನ ಬದುಕಿದ್ರು. ಕೇವಲ ಅವರ ಹೆಸರು ಮಾತ್ರ ಯಾಕಿದೆ? ಇತಿಹಾಸ ಗೌರವಿಸುವುದು ಸಾಧಕರನ್ನ. ಮನುಷ್ಯನಾಗಿ ಹುಟ್ಟಿ ಯಾಗೋ ಬೆಳೆದು ಎಲ್ಲೋ ಒಂದ್ ಕಡೆ ನಾವು ಅವಸಾನಗೊಂಡ್ರೆ, ನಿರ್ನಾಮಗೊಂಡ್ರೆ ನಮ್ಮನ್ನು ಯಾರೂ ನೆನೆಸಲ್ಲ. ಇತಿಹಾಸ ಗೌರವಿಸುವುದು ಸಾಧಕರನ್ನ. ಅದಕ್ಕೆ ದೊಡ್ಡ ಅನ್ವೇಷಣೆ ಬೇಕಾಗಿಲ್ಲ. ಇರ್ತಕ್ಕಂಥ ಒಳ್ಳೆ ಗುಣಗಳನ್ನ ಸಾಕಾರ ಸರಿಯಾಗಿ ಹೇಳ್ಕೊಟ್ರೆ ಸಾಕು, ಅದಾಗುತ್ತೆ. ಸೊ ಆ ಕಾರಣಕ್ಕೆ ಪೋಷಕರ ಬಹುದೊಡ್ಡ ಜವಾಬ್ದಾರಿ ಮಕ್ಕಳ ಬೆಳವಣಿಗೆಯನ್ನ, ತನ್ನನ್ನ ಸ್ಪಷ್ಟ ನಿರ್ಧಾರವನ್ನ ಮಗು ತಾನು ತೆಗೆದುಕೊಳ್ಳುತ್ತೆ. ತೆಗೆದುಕೊಂಡ ಕೆಲ ನಿರ್ಧಾರಗಳಿಂದ ನಿಮ್ಗೆ ಅನಿಸ್ಬೇಕು, ಹೌದು ಇವತ್ತು ಅವನು ಸಶಕ್ತನಾದ, ಪ್ರಯೋಜಕನಾದ, ನಾಗರಿಕನಾದ, ಸತ್ಪ್ರಜೆಯಾದ ಅನ್ನುವವರೆಗೂ ಕೂಡ ಅವರ ಬೆಳವಣಿಗೆಯನ್ನ ಗಮನಿಸುವುದು ಅತಿ ಅನಿವಾರ್ಯ. ಅದರ್ವೈಸ್ ಏನಾಗುತ್ತೆ, ಯಾವತ್ತೋ ಒಂದು ದಿವಸ ಎಲ್ಲೋ ಭದ್ರಾವತಿಯಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಗೊತ್ತಾಗುತ್ತೆ ಅವನು ಕ್ರಿಕೆಟ್ ಬೆಟ್ಟಿಂಗ್ ಎಡಿಕ್ಟ್ ಆಗಿದ್ದ ಅಂತ ಹೇಳಿ. ಯಾವತ್ತೋ ಒಂದು ದಿವಸ ಸ್ಕೂಲ್ಗೆ ಹೋದ ಮಗಳು ಬರದಾದ ಹೋದಾಗ ಗೊತ್ತಾಗುತ್ತೆ ಯಾರ್ದೋ ಜೊತೆ ಅಫೇರ್ ಇತ್ತು, ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಯಾವತ್ತೋ ಒಂದು ದಿವಸ ಎಲ್ಲೋ ಒಂದು ತ್ರಿಬಲ್ ರೈಡಿಂಗ್ ಹೋದಾಗ ಆಕ್ಸಿಡೆಂಟ್ ಆದಾಗ ಗೊತ್ತಾಗುತ್ತೆ ನನ್ನ ಮಗ ಈ ಅಭ್ಯಾಸವನ್ನ ಬೆಳೆಸ್ಕೊಂಡಿದ್ದ ಅಂತ. ಹಾಗಾಗುವ ಮೊದಲು ಪ್ರತಿಯೊಂದು ಹಂತಕ್ಕೆ ಒಂದು ಮನುಷ್ಯ ಇವತ್ತು ಕೆಡಬೇಕಾದ್ರೆ ಸ್ಪೆಷಲಿ ಈ ಮೊಬೈಲ್ ಇಂಟರ್ನೆಟ್ ಬಂದ ಮೇಲೆ ಮಕ್ಕಳು ನಮ್ಮ ಕೈಯಲ್ಲಿಲ್ಲ.
Because they are expose to this Orkut, Google, YouTube, everything is available. ಒಂದು ಕ್ಲಿಕ್ ಮಾಡಿದ್ರೆ ಸಾಕು, 16,000 ಪೇಜ್ಗಳು, 16,000 ವೆಬ್ಸೈಟ್ಗಳು ಓಪನ್ ಆಗುತ್ತೆ ಇವತ್ತು. 8 ವರ್ಷದ ಒಂದು ವಿಡಿಯೋ ಪಾರ್ಲರ್ ಸಾಕು ಕೆಡಬೇಕು ಅಂದ್ರೆ. ಆ ಕಾರಣಕ್ಕೆ ಬೆಳೆಯುವ ಹಂತದಲ್ಲಿ ಯಾವ ರೀತಿ ಕೃಷಿ ಮಾಡ್ತೀವೋ, ಬರೀ ಬೀಜವನ್ನ ಬಿತ್ತಿ ಹಾಗೆ ಬಿಟ್ಟು ಬಿಡ್ತಾನ ರೈತ? ಬಿಡಲ್ಲ. ಬಿತ್ತಿದ ಬೆಳೆ ಮಳೆ ಆಯ್ತಲ್ಲ, ಮಳೆ ಆದ್ಮೇಲೆ ಆ ಬಿತ್ತಿದ ಬೀಜ ಜೊತೆಗೆ ಅನವಶ್ಯಕವಾದ ಕಸಾನೂ ಬೆಳೆಯುತ್ತೆ. ಆ ಕಸವನ್ನ ಗುರುತಿಸಿ ಹೊರತೆಗೆಯುವ ಕೆಲಸ ಆಗಬೇಕು. ಬೆಳೆದಾದ್ಮೇಲೆ ಇನ್ನೇನು ಫಲ ಕೊಡುತ್ತೆ ಅಂದ ತಕ್ಷಣ ಕ್ರಿಮಿಕೀಟಗಳು ಬರ್ತವೆ, ಅದಕ್ಕೆ ಔಷಧಿ ಸಿಂಪಡಿಸಬೇಕು. ಔಷಧಿ ಸಿಂಪಡಿಸಿ ಕಳ್ಳಕಾಕರಿಂದ, ಗಾಗಿಯಿಂದ, ಕೂಬಿಯಿಂದ, ಆ ಯಾವ್ದ್ಯಾವ್ದೋ ದನಕರುಗಳಿಂದ ಆ ಬೆಳೆಯನ್ನ ರಕ್ಷಿಸಬೇಕು. ರಕ್ಷಿಸಿದಾದ್ಮೇಲೆ ಫಲ ಬರುತ್ತೆ. ಹಾಗೆ ಮಕ್ಕಳನ್ನ ಬೆಳೆಸುವುದು ಅನ್ನೋದು ಕೂಡ ಒಂದು ಕೃಷಿ ಇದ್ದಾಗೆ. ಅವರನ್ನ ಕಸದಿಂದ ರಕ್ಷಿಸಬೇಕು, ಈ ಕ್ರಿಮಿ ಕೀಟಗಳಿಂದ ರಕ್ಷಿಸಬೇಕು, ಕಳ್ಳಕಾಕರಿಂದ ರಕ್ಷಿಸಬೇಕು, ದನಕರುಗಳಿಂದ ರಕ್ಷಿಸಬೇಕು, ಕಾಡು ಪ್ರಾಣಿಗಳಿಂದ ರಕ್ಷಿಸಬೇಕು. ಅಂದಾಗ ಒಂದು ಫಲವತ್ತಾದ ಕೃಷಿಯನ್ನ ಪೋಷಕರು ಮಾಡಿದಂತಾಗುತ್ತೆ. ಆ ಕಾರಣಕ್ಕೆ ಯಾಕೆ ಒತ್ತಿ ಹೇಳ್ತಿದ್ದೀನಿ ಅಂತಂದ್ರೆ, ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ, ಅದು ಅಪ್ರಾಪ್ತ ವಯಸ್ಕರ ಮೇಲೆ ಆಗುತ್ತಿರ್ತಕ್ಕಂಥ ದೌರ್ಜನ್ಯ, ಅತ್ಯಾಚಾರಗಳು ಹೆಚ್ಚಾಗ್ತಿದೆ. ಅದಕ್ಕೆ ನೇರವಾಗಿ ನಾವೇ ಹೊಣೆಗಾರರು, ಬೇರೆ ಯಾರೂ ಅಲ್ಲ. ಅವನು ಕ್ರಿಮಿನಲ್ಲು, ಮೆಂಟಲ್ ಇದ್ದ, ಅವನು ಅಟ್ಯಾಕ್ ಮಾಡಿದ, no, we should take responsibility. ಅವನು ಯಾರ್ದೋ ಒಬ್ಬ ಮಗ, ಅವನು ಯಾರ್ದೋ ನೆರೆಹೊರೆಯಲ್ಲಿ ವಾಸವಾಗಿದ್ದ. ಸರಿಯಾದ ಶಿಕ್ಷಣ ಸಿಗದೆ ಹೋದಲ್ಲಿ, ಸರಿಯಾದ ಸ್ಕೂಲಿಂಗ್ ಸಿಗದೆ ಹೋದಲ್ಲಿ, ಸರಿಯಾದ ಬುದ್ಧಿ ಮಾತು ಹೇಳ್ತಕ್ಕಂಥ ತಂದೆ ತಾಯಿಗಳು ಸಿಗದೆ ಹೋದಲ್ಲಿ ಅಂತ ಅಪ್ರಯೋಜಕರಾಗ್ತಾರೆ. ಪ್ರಯೋಜಕರ ಬದಲು ನಮಗೆ ದೇಶವನ್ನ ಕಟ್ಟುವ ಮಕ್ಕಳಾಗ್ತಾರೋ ಬಿಡ್ತಾರೋ, ಈ ದೇಶಕ್ಕೆ ಬಹುದೊಡ್ಡ ಕಾಣಿಕೆಯನ್ನ ಹೆಸರು ತರ್ತಕ್ಕಂಥ ವ್ಯಕ್ತಿಗಳನ್ನ ಮಕ್ಕಳು ಆಗ್ತಾರೋ ಬಿಡ್ತಾರೋ, ಬಟ್ ತಂದೆ ತಾಯಿಗಳಿಗೆ, ನಾವು ಬೆಳೆದಿರ್ತಕ್ಕಂಥ ಊರಿಗೆ, ಮೊಹಲ್ಲಾಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಮಕ್ಕಳು ಆಗದಿರಲಿ. ತನ್ನ ಹಕ್ಕು ಮತ್ತು ತನ್ನ ಆತ್ಮಗೌರವದೊಂದಿಗೆ ಪರರ, ನನ್ನ ಜೊತೆಗಿರುವವರ, ಗೆಳೆಯರ, ನೆರೆಹೊರೆಯವರ, ಅನ್ಯ ಜಾತಿಯ, ಅನ್ಯ ಧರ್ಮದ ವ್ಯಕ್ತಿಗಳ ಗೌರವವನ್ನು ಕಾಪಾಡುವಂತ ವ್ಯಕ್ತಿಗಳು ಮಕ್ಕಳು ನಮ್ಮ ಮಕ್ಕಳು ಆಗ್ಲಿ ಅನ್ನೋದು ಬಹುದೊಡ್ಡ ಉದ್ದೇಶ. ಇವತ್ತು I always quote it, ಪ್ರತಿ ಸಾರಿ ಹೇಳ್ತೀನಿ, ನಾವು ನಮ್ಮ ಮಕ್ಕಳನ್ನ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡ್ತೀವಿ. ಪರ್ಸೆಂಟೇಜ್ ಮೇಲೆ ಅಥವಾ ಈ ಔಪಚಾರಿಕ ಪರೀಕ್ಷೆಗಳ ಆಧಾರದ ಮೇಲೆ ನಾವು ಅವರನ್ನ ಅಳಿತೀವಿ. ಇವನು ಜಾಣ, ಇವನು ಜಾಣ ಅಲ್ಲ ಅಂತ ಕರಿತೀವಿ. It is wrong, it is wrong, ಅದು ತಪ್ಪು. ಪಾಕಿಸ್ತಾನದಲ್ಲೇ ಆದ ದಂಗೆಯಿಂದ ಓಡಲಿಕ್ಕೆ ಪ್ರಾರಂಭ ಮಾಡಿದ ಒಬ್ಬ ವ್ಯಕ್ತಿ ಒಲಿಂಪಿಕ್ ನಲ್ಲಿ ಮೆಡಲ್ ತಗೊಂಬಂದ ಓಟದಲ್ಲಿ. ಅವನಿಗೇನು ಅದ್ಭುತ ಜ್ಞಾನವಿರಲಿಲ್ಲ. ಸೊ ಯಾವುದೋ ಒಂದು ಮೂಲೆಯಲ್ಲಿ ಕಲ್ಲೆಸೆಯುವ ಒಬ್ಬ ಹುಡುಗ ಇದ್ರೂ ಕೂಡ ನಾಳೆ ಪದಕವನ್ನು ತರ್ತಕ್ಕಂಥ ಕೆಪಾಸಿಟಿ ಇರುತ್ತೆ. Each child is unique. ಪ್ರತಿ ಮಗುವಲ್ಲೂ ಕೂಡ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆ ಅನ್ನೋದು ಇಂಗ್ಲಿಷ್ನಲ್ಲಿ ಮಾತಾಡಿದ್ರೇನೆ ಅವನು ಜಾಣ ಅಂತಲ್ಲ, 95 ಅಥವಾ A+ grade ತಗೊಂಡ್ಬಂದ್ರೇನೆ ಅವನು ಜಾಣ ಅಂತ ಅಲ್ಲ.
ಸರ್ಕಾರಿ ನೌಕರಿಯನ್ನ ಅವನು ಗಳಿಸಿದ್ರೇನೆ ಅವನು ಜಾಣ ಅಂತ ಅಲ್ಲ. ಒಂದು ವೇಳೆ ನಾಳೆ ಎಲ್ಲಾ ಹೋಟೆಲ್ ಇಂಡಸ್ಟ್ರಿಗಳು, ಹೋಟೆಲ್ ಮಾಲೀಕರು, ಅಲ್ಲಿರ್ತಕ್ಕಂಥ ಕ್ಲೀನರ್ಗಳು, ಸಪ್ಲೈಯರ್ಗಳು ಇವತ್ತಿಂದ ನಾವು ನಮ್ಮ ವೃತ್ತಿಯನ್ನು ತ್ಯಜಿಸ್ತೀವಿ ಅಂದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಚಪ್ಪಲಿ ಮಾಡ್ತಕ್ಕಂಥ ವ್ಯಕ್ತಿಗಳೆಲ್ಲ ನಾಳೆ ನಾವು ಇವತ್ತಿಂದ ಚಪ್ಪಲಿ ಮಾಡಲ್ಲ, ಟೇಲರಿಂಗ್ ಹೊಲಿತಕ್ಕಂಥ ವ್ಯಕ್ತಿಗಳು ಇವತ್ತಿಂದ ನಾವು ಇನ್ಫೀರಿಯಾರಿಟಿ ಅನ್ನೋದಾದ್ರೆ ಹೊಲಿಯಲ್ಲ ಅಂದ್ರೆ ನಾವು ಹಾಗೆ ಅಡ್ಡಾಡ್ಬೇಕಾಗತ್ತೆ. ರೈತ, ನಾನು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಇಲ್ಲ, ನೀವೆಲ್ಲ ಅಲ್ಲಿ ಕುತ್ಕೊಂಡು ಅಡ್ಮಿನಿಸ್ಟ್ರೇಷನ್ ನಡೆಸ್ತೀರಾ, ನಾನು ಬೆಳೆಯಲ್ಲ ಅಂದ್ರೆ ನಾವು ಏನ್ ಊಟ ಮಾಡೋದು? ಸೊ ಆ ಕಾರಣಕ್ಕೆ ಕಾಯಕವೇ ಕೈಲಾಸ. ಪ್ರತಿ ವೃತ್ತಿಗೂ ತನ್ನ ವೃತ್ತಿ ಗೌರವವಿದೆ. ಪ್ರತಿಯೊಬ್ಬರನ್ನು ಕೂಡ ಗೌರವಿಸುವ ಗುಣ ನಮ್ಮಲ್ಲಿ ಬರಬೇಕು. ಸೊ ಆ ಕಾರಣಕ್ಕೆ ಅದು ಬೆಳೆದಾಗ ಅದು ಪೋಷಕರಲ್ಲಿರ್ಬೇಕು. It is not necessary that my kid should speak a fluent English. ಅದಲ್ಲ, ನಾನು ಪಕ್ಕಾ ಕನ್ನಡ ಮೀಡಿಯಂ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, 8 ಕಿಲೋಮೀಟರ್ ಓಡ್ತಾ ಇದ್ದೆ ಹೈಸ್ಕೂಲ್ಗೆ. 8 kilometre I use to run. Neelgonda ಅನ್ನೋ ಸಣ್ಣ ಹಳ್ಳಿ, ಕುಮಾರವ್ಯಾಸ ಬರೆದ ವೀರನಾರಾಯಣನ ಊರು ನನ್ನೂರು. ಪಕ್ಕಾ BA ವರೆಗೂ ಓದಿದ್ದು ಕನ್ನಡ ಮೀಡಿಯಂನಲ್ಲೇ, UPSC ಮಾತ್ರ ಬರೆದಿದ್ದು ಇಂಗ್ಲಿಷ್ನಲ್ಲಿ. ಸೊ ನನ್ನ ಹತ್ರ ಇದ್ದದ್ದು ಒಂದೇ ಒಂದು ಅಸ್ತ್ರ, ನನ್ನ ಹತ್ರ ಕಳ್ಕೊಳ್ಳಿಕ್ಕೇನು ಇರಲಿಲ್ಲ, ಎಲ್ಲಾ ಪಡೆಯಲಿಕ್ಕೆ ಅನ್ನೋ ಒಂದು ಹುಂಬು ಧೈರ್ಯ. ಈ ಜಗತ್ತಿನಲ್ಲಿ ನನಗೇನಾದ್ರೂ ಇದ್ರೆ ಅದು ಪಡೆಯಲಿಕ್ಕೆ, I have nothing to lose, ನನಗೆ ಕಳೆದುಕೊಳ್ಳಲಿಕ್ಕೆ ಅನ್ನೋದಕ್ಕೆ ನನ್ನ ಹತ್ರ ಏನು ಇಲ್ಲ. If at all there is any chances, it is to gain. So ಹಾಗೆ ಅತಿ ಸಣ್ಣ ಅವತ್ತೇ ಇಂಟರ್ವ್ಯೂಗೋಸ್ಕರ UPSC interview ಅಂತಂದ್ರೆ ಸಾಮಾನ್ಯ ಇರಲ್ಲ. ನಾನು ಬರೆದಾಗ 15 ಲಕ್ಷ ಜನ ನನ್ನ ಜೊತೆ ಬರೆದವರು, IPS ಆದದ್ದು ಕೇವಲ 100 ಜನ. ನಿರ್ಭಯ್ ಶರ್ಮಾ ಅಂತ ಇಂಟರ್ವ್ಯೂ ಬೋರ್ಡ್, ಲಾಸ್ಟ್ ಕೊನೆ ಮಾತು ಹೇಳಿ ಮುಗಿಸ್ತೇನೆ. ಸೊ ಅಲ್ಲಿ ಹೋದಾಗ ಒಂದು ಕಾಕಿ ಒಳ್ಳೆ ವೈಟ್ ಶರ್ಟು ಬ್ಲಾಕ್ ಪ್ಯಾಂಟ್ ಹಾಕೊಂಡು, ಒಂದು ನನ್ನ ಫ್ರೆಂಡಿನ ರೂಮ್ ಪಾರ್ಟ್ನರ್ ಶೂ ಹಾಕೊಂಡು ನಾನು ಒಳಗಡೆ ಎಂಟ್ರಿ ಆದಾಗ ಬರೋಬ್ಬರಿ ಅರ್ಧ ಗಂಟೆಗಳ ಇಂಟರ್ವ್ಯೂ ಆಯ್ತು. ಏನೇನೋ ಕೇಳಿದ್ರು, ನನ್ನದೇ ಧಾಟಿಯಲ್ಲಿ, ನನ್ನ ಅಪ್ಪಟ ದೇಶಿ ಪ್ರತಿಭೆ, ನನ್ನ ಹಿನ್ನೆಲೆ, ಸಂಸ್ಕೃತಿ, ದೇಶ, ಚರಿತ್ರೆಯನ್ನ ಓದ್ಕೊಂಡಿದ್ದೀನಿ, ಮಹಾನ್ ವ್ಯಕ್ತಿಗಳ ಬದುಕನ್ನ ತಿಳ್ಕೊಂಡಿದ್ದೀನಿ, ಎಲ್ಲ ಉತ್ತರಿಸಿದಾದ ಮೇಲೆ ಕೊನೆಯ ಪ್ರಶ್ನೆ ನನಗಿದ್ದಿದ್ದು, Ravi, if I don't select you this time, will you not feel bad? ನಾನ್ ನಿನ್ನನ್ನ ಈ ಸಾರಿ UPSCಗೆ ಸೆಲೆಕ್ಷನ್ ಮಾಡದೆ ಹೋದ್ರೆ ನಿನಗೆ ಬೇಜಾರಾಗಲ್ವಾ? ಸರ್, ಒಂದೇ ಒಂದು ಕಾರಣಕ್ಕೆ ನನಗೆ ಬೇಜಾರಾಗುತ್ತೆ. What is that? ಏನದು? Sir, I will feel bad that my country will lose 1 year valuable service of mine. However, next time I will be topper. ನನ್ನ ದೇಶ ನನ್ನ ಒಂದು ವರ್ಷದ ಅತ್ಯುತ್ತಮ ಸೇವೆಯನ್ನ ಕಳೆದುಕೊಂಡು ಬಿಡುತ್ತಲ್ಲ ಅಂತ ನನಗೆ ಬಹಳ ನೋವಾಗುತ್ತೆ. ಆದ್ರೆ ನೆಕ್ಸ್ಟ್ ಟೈಮ್ ನಾನೇ ಟಾಪರ್ ಇರ್ತೀನಿ.
ಅಂತ ಹೇಳಿ ಬಂದಿದ್ವಿ. ಆ ಧೈರ್ಯ ಬರ್ಲಿಕ್ಕೆ ಕಾರಣ, ಇವತ್ತಿಗೂ ಆ ಧೈರ್ಯ ಇರ್ಲಿಕ್ಕೆ ಕಾರಣ ಒಂದೇ ಒಂದು, ನಾವು ಬೆಳೆದಿದ್ದು ಪಕ್ಕ ಅಪ್ಪಟ ಗ್ರಾಮೀಣ ಪ್ರದೇಶ. ನಾನು ಪ್ರತಿ ಸಾರಿ ಸ್ವಾಮಿ ವಿವೇಕಾನಂದನ ಬಗ್ಗೆ ಕೇಳಿದಾಗ, ಅವನ ಬಗ್ಗೆ ಓದಿದಾಗ ಆಶ್ಚರ್ಯವಾಗುತ್ತೆ. ನನ್ನಂತೆ ದೇಹಧಾರಿಯಾಗಿ ಹುಟ್ಟಿದ ಒಬ್ಬ ವ್ಯಕ್ತಿ ಹೀಗೆ ಬದುಕಿದನ, ತನ್ನ 28ನೇ ವಯಸ್ಸಿನಲ್ಲೇ ಇಡೀ ದೇಶದ ದುಸ್ಥಿತಿಯನ್ನ, ನಮ್ಮ ದೇಶದ ದುರ ಅವಸ್ಥೆಯನ್ನ ನೋಡಿ ಅತ್ರ ಅವನಿಗೆ ಕಣ್ಣಲ್ಲಿ ನೀರು ಬಂತ, ಹಾಗಾಗಿ ಇಷ್ಟೊಂದು ಸಂದೇಶವನ್ನು ಅವನು ಕೊಟ್ಟನ ಅಂತ ನನಗನ್ಸುತ್ತೆ. ಒಬ್ಬ ವ್ಯಕ್ತಿ ಮಹಾತ್ಮ ಗೌತಮ ಬುದ್ಧ ರಾಜಕುಮಾರನಾಗಿದ್ದವನು ಕೇವಲ ನಾಲ್ಕೇ ನಾಲ್ಕು ಘಟನೆಗಳನ್ನು ನೋಡಿ ತನ್ನ ಎಲ್ಲಾ ಸುಖವನ್ನ ತ್ಯಜಿಸಿ ಒಬ್ಬ ಧರ್ಮ ಗುರುವಾದ್ನ, ಅದು ಹೇಗೆ ಸಾಧ್ಯ? ನಾನೂ ಬಹಳಷ್ಟು ಸಾರಿ ಪ್ರಯತ್ನ ಮಾಡ್ತೀನಲ್ಲ. ಸತ್ಯ ಹರಿಶ್ಚಂದ್ರ ಶ್ರವಣಕುಮಾರನ ಕಥೆಯನ್ನು ನೋಡಿದ ಮೋಹನ್ ದಾಸ್ ಕರಮ್ಚಂದ್ರ ಮಹಾತ್ಮನಾದ್ನ. ಆ ಶ್ರವಣಕುಮಾರನ ಕಥೆ ನನಗೂ ಗೊತ್ತಲ್ಲ, ಸತ್ಯ ಹರಿಶ್ಚಂದ್ರನ ಸತ್ಯದ ಧರ್ಮ ನನಗೂ ಗೊತ್ತಲ್ಲ, ನನಗೆ ಯಾಕೆ ಸುಳ್ಳು ಹೇಳದೆ ಇರ್ಲಿಕ್ಕೆ ಆಗ್ತಾ ಇಲ್ಲ? ಈ ದೇಶದ ಎಲ್ಲಾ ಸಮಸ್ಯೆಗಳನ್ನು ಕಂಡು ಕೂಡ ಅಷ್ಟೊಂದು ಕಣ್ಣಲ್ಲಿ ನೀರು ನನಗೆ ಇವತ್ತಿಗೂ ಯಾಕೆ ಬರ್ತಾ ಇಲ್ಲ? ಸೊ ಅದರಲ್ಲಿ ಅವರು ಎದರಿಂದ ಮಾಡಲ್ಪಟ್ಟಿದ್ರು, ನಾನು ಎದರಿಂದ ಮಾಡಲ್ಪಟ್ಟಿದ್ದೀನಿ? ಈ ಪ್ರಶ್ನೆಯನ್ನ ಪದೇ ಪದೇ ನಾನು ಹಾಕೊಳ್ತೀನಿ. ಇದು ಸತ್ಪ್ರಜೆಯಾದ ಒಳ್ಳೆ ದೇಶಕ್ಕೋಸ್ಕರ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ಪ್ರತಿ ವ್ಯಕ್ತಿ ಹಾಕಿಕೊಳ್ಳಬೇಕಾದ ಪ್ರಶ್ನೆ ಇದು. ನಾವು ಕಲಿಯುವ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ನಾವು ಋತ್ತು ಮುತ್ತು ರತ್ನಗಳನ್ನ ಬಳಪದಿಂದ ಅಳದ್ವಿ ಅಂತ ಅಂದ್ರೆ ಸಾಲದು. ಹಾಗಾದ್ರೆ ಅವನ ಆ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಏನು? ಅವನ ಅಳಸಡಿಸಿಕೊಂಡಂತ ಒಳ್ಳೆಯ ಗುಣಗಳು ಏನು? ಯಾವ ಕಾರಣಕ್ಕಾಗಿ ಅವನು ಕೆಳಗೆ ಬಿದ್ದ ಅನ್ನೋದನ್ನ ನಾವು ಕಲಿಬೇಕು. ಅಂದಾಗಲೇ ನಾವು ಚರಿತ್ರೆಯನ್ನ ಕಲಿತಿದ್ದು ಸಾರ್ಥಕ. ಎಕನಾಮಿಕ್ಸ್ ಅನ್ನ ನಾವು ಓದಿದ್ದೇ ಆದ್ರೆ ದಿನನಿತ್ಯದ ಬಳಕೆಯ ವಸ್ತುಗಳನ್ನ ಅಥವಾ ಟಾಯ್ಲೆಟ್ ನ ನಾವು ಏನದು ಫ್ಲಶ್ ಅನ್ನ, ಟ್ಯಾಂಕ್ ಅನ್ನ ಫ್ಲಶ್ ಮಾಡಿದಾಗ 5 ಲೀಟರ್ ನೀರು ಹೋಗುತ್ತೆ. ನಿಮ್ಗೆ ಗೊತ್ತಿದೆಯೋ ಇಲ್ವೋ? ಎಷ್ಟೋ ಜನರಿಗೆ ಕುಡಿಯೋ ನೀರಿರಲ್ಲ. 25 ಲಕ್ಷ ಜನ ಮಕ್ಕಳು, ಜನರನ್ನ ಬಿಡಿ, 25 ಲಕ್ಷ ಜನರ ಮಕ್ಕಳಿಗೆ ಇವತ್ತು 2 ಹೊತ್ತಿನ ಊಟ ಭಾರತ ದೇಶದಲ್ಲಿ ಸಿಗಲ್ಲ. So you all are blessed. United Academy ಅಂತ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಲ್ಲಿ ಅತ್ಯುತ್ತಮ ಸ್ಪೋರ್ಟ್ಸ್ ಹೇಗಿರ್ಬೇಕು, ಮಾತಾಡ್ಬೇಕಾದ್ರೆ ಹೇಗಿರ್ಬೇಕು, ಸ್ಟೇಜ್ ಫಿಯರ್ ಹೇಗಿರ್ಬೇಕು, ಅಥವಾ ಹೇಗೆ ಹೋಗಲಾಡಿಸ್ಬೇಕು, ಡ್ಯಾನ್ಸ್ ಮಾಡಿದ್ರೆ ಹೇಗಿರ್ಬೇಕು, ಭಾಷಣವನ್ನ ಹೇಗ್ ಮಾಡ್ಬೇಕು, ಸ್ಪೋರ್ಟ್ಸ್ ಅಲ್ಲಿ ನಾವು ಹೇಗಿರ್ಬೇಕು ಅನ್ನೋದು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಒಂದು ಸಾರಿ ಇದೆಲ್ಲದರಿಂದಲೂ ವಂಚಿತರಾದವರನ್ನ ನೋಡ್ಕೊಂಡ್ರೆ we all are blessed. So ಅಂತ ಒಳ್ಳೆಯ ಪೋಷಕರು ನಮ್ಮಲ್ಲಿ ನೀವಿದ್ದೀರಾ. ಪ್ರತಿಯೊಬ್ಬ ಮಕ್ಕಳು 2500 ಜನ ಇವತ್ತೇನಿದೆ ಅದರಲ್ಲಿ ಒಂದೊಂದು ಮುತ್ತುರತ್ನಗಳ ಹೊರಹೊಮ್ಮಲಿ.
ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಜೆಗಳು ಬರಲಿ, ನಮ್ಮ ಜಿಲ್ಲೆ, ನಮ್ಮ ನಗರಕ್ಕೆ ಅವರಿಂದ ಕೀರ್ತಿ ಸಲ್ಲಲಿ, ಅವರನ್ನ ಹೆತ್ತ ತಂದೆ ತಾಯಿಗಳಿಗೆ ಗರ್ವ ಪಡುವಂತೆ ಆಗಲಿ, ಹೆಮ್ಮೆ ಪಡಬೇಕು. Yes, is my son, she is my daughter ಅಂತ ಹೆಮ್ಮೆಯಿಂದ ಹೇಳ್ಕೊಡುವಂತ ಕೆಲಸಗಳನ್ನ ಅವ್ರು ಮಾಡಿದ್ರು ಸಾಕು, ಅದು ಸಾರ್ಥಕ. ಆ ದಿಶೆಯಲ್ಲಿ ತಾವೆಲ್ಲರೂ ಇರ್ಲಿ. ಪ್ರತಿ ದಿವಸ ಮಗುವಿನ ಅಭಿವೃದ್ಧಿಯನ್ನ ತಾವು ಗಮನಿಸ್ತೀರಾ. ಒಂದು ಒಳ್ಳೆಯ ಕತೆ, ಒಬ್ಬ ಒಳ್ಳೆಯ ವ್ಯಕ್ತಿಯ ಚರಿತ್ರೆಯನ್ನ ಪ್ರತಿ ದಿವಸ ತಾವು ಹೇಳ್ತೀರಾ. ಪ್ರತಿ ದಿವಸ ತಮ್ಮ ಮಗು ಮಾಡುವ ಚಟುವಟಿಕೆಯನ್ನ ಗಮನಿಸ್ತೀರಾ. ಅಸತ್ಯವನ್ನು ಅವನು ಆಡದಿರುವಂತೆ ನೀವು ನೋಡ್ಕೊಳ್ತೀರಾ. ಯಾವುದೇ ಕೆಟ್ಟ ದುರಭ್ಯಾಸ ಅವರಿಗೆ ಬಾರದಂತೆ ನಿಮ್ಮ ಎಲ್ಲಾ ಮಕ್ಕಳನ್ನ ಸಂರಕ್ಷಿಸ್ತೀರಾ. ಒಳ್ಳೆಯ ಪ್ರಯೋಜಕ ಪ್ರಜೆಗಳನ್ನ ತಾವು ಕೊಡ್ತೀರಾ ಅನ್ನೋ ಆಶ್ವಾಸನೆಯೊಂದಿಗೆ ಅಥವಾ ಹಾಗೆ ಮಾಡ್ತೀರಾ ಅನ್ನೋ ನಂಬಿಕೆಯೊಂದಿಗೆ ನನ್ನನ್ನ ಇಲ್ಲೇ ಕರೆಸಿ ನನ್ನ ಎರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ. ಧನ್ಯವಾದ. ನಮಸ್ತೆ.